ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ನೀ ತಂದ ಪುಣ್ಯ. ಅದೊಂದು ದಿನ ಕೀರ್ತನ ಮತ್ತು ಮನೋಹರ್ ಆಫೀಸಿಗೆ ರಜೆ ಇದ್ದ ಕಾರಣ ಸಿಟಿಯಲ್ಲಿ ಹೀಗೆ ಒಂದು ರೌಂಡ್ ಸುತ್ತಾಡಿಕೊಂಡು ಬರೋಣ ಎಂದು ಹೊರಟಿದ್ದರು. ಹೋಟೆಲಿನಲ್ಲಿ ಊಟ ಮುಗಿಸಿ ನಂತರ ಹತ್ತಿರದಲ್ಲಿಯೇ ಇದ್ದ ಮಾಲ್ಗೆ ತೆರಳಿದ್ದರು. ತುಂಬ ಪ್ರವಾಸಿಗರು ಮತ್ತು ಗ್ರಾಹಕರು ಬಂದು ಹೋಗುತ್ತಿದ್ದರು. ಅಲ್ಲೊಂದಿಷ್ಟು ಸಮಯ ಬರುವವರನ್ನು ಹೋಗುವವರನ್ನು ನೋಡುತ್ತಾ ಕಾಲ ಕಳೆಯುತ್ತಿದ್ದಳು ಕೀರ್ತನ. ಅಲ್ಲಿಗೆ ಬರುತ್ತಿದ್ದ ಪುಟ್ಟ ಮಕ್ಕಳನ್ನು ನೋಡಿ ಕೀರ್ತನಾಳ ಮನಸ್ಸು ಉಲ್ಲಾಸಿತವಾಗುತ್ತಿತ್ತು. ತನಗೇ ತಿಳಿಯದಂತೆ ಆ ಮಕ್ಕಳನ್ನು ಒಮ್ಮೆ ಮುದ್ದಿಸಿ ಮುತ್ತನ್ನು ನೀಡಬೇಕು ಎನ್ನಿಸಿದರೂ ಯಾರಾದರೂ ಏನಾದರೂ ಅಂದುಕೊಂಡರೆ ಎಂದು ಸುಮ್ಮನಿರುತ್ತಿದ್ದಳು. ಆ ಮಕ್ಕಳು ಹೊರಟು ಹೋದ ನಂತರ ಕೀರ್ತನಾಳ ಕಣ್ಣುಗಳು ತುಂಬಿ ಬರುತ್ತಿತ್ತು. ಅವಳ ದುಃಖವನ್ನು ನೋಡಲಾಗದೆ ಮನೋಹರ್ ಅವಳನ್ನು ಕರೆದುಕೊಂಡು ಸೀದಾ ಮನೆಗೆ ಹೊರಟು ಹೋಗುತ್ತಿದ್ದ. ಕೀರ್ತನ ಮತ್ತು ಮನೋಹರ್ ದಂಪತಿಗಳಿಗೆ ಮದುವೆಯಾಗಿ 6 ವರ್ಷವಾದರೂ ಮಕ್ಕಳ ಭಾಗ್ಯ ದೊರೆತಿರಲಿಲ್ಲ. ಮೊದಮೊದಲು ಕೀರ್ತನಾಳಿಗೆ ವಿವಾಹವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ತನಕ ಮಕ್ಕಳು ಬೇಡ ಎಂದೆನಿಸುತ್ತಿತ್ತು. ಅದು ಈ ಕಾಲಘಟ್ಟದಲ್ಲಿ ಸರ್ವೇ ಸಾಮಾನ್ಯವಾದ ಸಂಗತಿ. ಸ್ವಲ್ಪ ಸಮಯ ನಮಗೆ ನಾವೇ ಸಮಯ ಕೊಟ್ಟುಕೊಳ್ಳೋಣ. ಈಗಿನ ಜಂಜಾಟದ ಬದುಕಿನಲ್ಲಿ ಇಬ್ಬರು ಕೆಲಸ ಮಾಡಿದರೂ ನೆಮ್ಮದಿಯಾಗಿ ಜೀವಿಸಬಹುದಾದಂತಹ ಅವಸ್ಥೆ. ಹೀಗಿರುವಾಗ ಬೆಂಗಳೂರಿನಿಂದ ಮಹಾನಗರಿಯಲ್ಲಿ ಒಂದು ಮನೆ ಒಂದು ವಾಹನ ಎಲ್ಲರ ಕನಸು. ನಮ್ಮ ಕನಸು ನನಸಾದ ನಂತರವೇ ಮಕ್ಕಳಾಗಲಿ ಎಂದುಕೊಳ್ಳುತ್ತಿದ್ದರು. ಆದರೆ ಎಲ್ಲವೂ ನಾವಂದುಕೊಳ್ಳುವಂತೆ ಸುಲಭವಲ್ಲ. ಇಬ್ಬರು ಎಷ್ಟೇ ಕಷ್ಟಪಟ್ಟು ದುಡಿಯುತ್ತಿದ್ದರೂ ಎಳ್ಳಷ್ಟು ಹಣವನ್ನು ಕೂಡಿಡಲು ಸಾಧ್ಯವಾಗುತ್ತಿರಲಿಲ್ಲ. ಇದರ ಮಧ್ಯೆ ರಜೆ ಇದ್ದಾಗ ಊರಿನ ಕಡೆ ಹೊರಟಾಗ, ಅಲ್ಲಿ ಮದುವೆಯೋ ಮತ್ತೇನಾದರೂ ಶುಭ ಕಾರ್ಯಕ್ಕೆ ತೆರಳಿದಾಗ ಇಡೀ ಕುಟುಂಬವೇ ಕೇಳುತ್ತಿದ್ದ ಒಂದು ಪ್ರಶ್ನೆ, ಮಕ್ಕಳಿಲ್ಲವಾ ಎಂದು. ಮೊದಮೊದಲು ಆ ಪ್ರಶ್ನೆಗಳು ಕೀರ್ತನಾಳಿಗೆ ಕಿರಿಕಿರಿ ಎನ್ನಿಸುತ್ತಿದ್ದರು. ವಿವಾಹವಾಗಿ 6 ವರ್ಷಗಳಾಗುತ್ತಾ ಬಂದಿದ್ದರೂ ತನಗೆ ಇನ್ನೂ ತಾಯಿಯಾಗುವ ಭಾಗ್ಯ ಸಿಗಲಿಲ್ಲ ಎಂದು ಅವಳಿಗೂ ಅನ್ನಿಸತೊಡಗಿತ್ತು. ನಂತರ ಊರಿನಿಂದ ಬಂದು ಎಲ್ಲ ಆಸ್ಪತ್ರೆ, ಡಾಕ್ಟರ್ ಅಂತ ಸುತ್ತಿಯೂ ಆಯಿತು. ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿ ನೋಡಿದರು. ಇಬ್ಬರು ತುಂಬ ಆರೋಗ್ಯವಾಗಿದ್ದರು. ಆದರೂ ಮಕ್ಕಳಾಗಲು ತೊಡಕಾದರೂ ಏನು ಎಂದು ಡಾಕ್ಟರ್ಗೆ ತಿಳಿಯಲಿಲ್ಲ.
ತಮಗೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡಲು ಸಾಧ್ಯವೋ ಆ ರೀತಿಯಲ್ಲೆಲ್ಲ ಕೊಟ್ಟು ಮುಗಿಸಿದ್ದರು ಡಾಕ್ಟರ್. ಆದರೂ ಯಾವ ಪ್ರತಿಫಲವೂ ಸಿಗಲಿಲ್ಲ. ನಂತರ ಸಂಬಂಧಿಕರ ಮಾತಿನಂತೆ ಎಲ್ಲ ದೇವರಿಗೂ ಹರಕೆ, ಉಪವಾಸ, ಪೂಜೆ ಎಂದು ಮಾಡಿದ್ದೂ ಆಗಿತ್ತು. ಆದರೂ ಕೀರ್ತನಾಳ ಜೀವನದಲ್ಲಿ ತಾಯಿಯಾಗುವ ಆಸೆ ಮರೀಚಿಕೆಯಾಗಿಯೇ ಉಳಿದಿತ್ತು. ಇತ್ತೀಚೆಗಂತೂ ಸಣ್ಣ ಸಣ್ಣ ಮಕ್ಕಳನ್ನು ಕಂಡರೆ ಕೀರ್ತನಾಳ ಮನಸ್ಸು ಕಿತ್ತು ಬರುತ್ತಿತ್ತು. ಮದುವೆಯಾದ ಹೊಸದರಲ್ಲಿ ತನಗೆ ಮಕ್ಕಳು ಬೇಡ ಎಂದು ಆಶಿಸಿದ್ದೇ ನನಗೀಗ ಶಾಪವಾಗಿ ಹೋಯಿತಾ ಎಂದು ಕಣ್ಣೀರಿಡುತ್ತಿದ್ದಳು. ಇದರ ಚಿಂತೆ ಹೆಚ್ಚಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಳು ಕೀರ್ತನ. ಮನೋವೈದ್ಯರ ಬಳಿ ಚಿಕಿತ್ಸೆಯೂ ನಡೆಯುತ್ತಿತ್ತು. ಕೀರ್ತನಾಳದೇ ಚಿಂತೆ ಅವಳ ಹೆತ್ತವರನ್ನು ಕಾಡುತ್ತಿತ್ತು. ಮನೋಹರ್ ಆಕೆಯನ್ನು ಕೊಂಡೊಯ್ಯದ ಆಸ್ಪತ್ರೆಗಳಿಲ್ಲ. ಎಲ್ಲರ ಅಭಿಪ್ರಾಯವೂ ಒಂದೇ ಆಗಿತ್ತು. ದಂಪತಿಗಳಿಬ್ಬರು ಆರೋಗ್ಯವಾಗಿದ್ದೀರಾ, ಸ್ವಲ್ಪ ಸಮಯ ಕಾಯೋಣ, ನಂತರ ಮಕ್ಕಳಾಗಬಹುದು ಎಂದು. ಕೊನೆಗೆ ಒಬ್ಬ ಸ್ತ್ರೀರೋಗ ತಜ್ಞರನ್ನು ಭೇಟಿಯಾದ ನಂತರ ಅವರು, ನೀವು ಚಿಂತಿಸಬೇಡಿ, ಈಗ ಬೇರೆ ಬೇರೆ ವಿಧಾನದಲ್ಲಿ ಮಕ್ಕಳನ್ನು ಪಡೆಯಬಹುದು. ಅದರಲ್ಲಿ ಬಹುವಾಗಿ ಚಾಲ್ತಿಯಲ್ಲಿರುವುದು IVF ಚಿಕಿತ್ಸೆ. ತುಂಬ ದಂಪತಿಗಳು ಈ ಚಿಕಿತ್ಸೆ ಪಡೆದು ಯಶಸ್ವಿಯಾಗಿದ್ದಾರೆ. ಲಕ್ಷಾಂತರ ಮಕ್ಕಳಿಲ್ಲದ ದಂಪತಿಗಳು ಮಕ್ಕಳನ್ನು ಹೊಂದಿ ಸಂತೋಷದ ಜೀವನ ನಡೆಸುತ್ತಿದ್ದಾರೆ. ಒಮ್ಮೆ ನೀವು ಕೂಡ ಈ ಚಿಕಿತ್ಸೆಯನ್ನು ಪಡೆಯಬಹುದಲ್ಲವೇ ಎಂಬ ಡಾಕ್ಟರ್ ಮಾತಿಗೆ ಸರಿ ಎಂದು ಇಬ್ಬರೂ ಒಪ್ಪಿಕೊಳ್ಳುವರು. ನಂತರದ ದಿನಗಳಲ್ಲಿ ಡಾಕ್ಟರ್ ಕೊಟ್ಟ ಸಮಯಕ್ಕೆ ಇಬ್ಬರು ಅವರನ್ನು ಭೇಟಿಯಾಗಿ ಅವರು ಹೇಳುತ್ತಿದ್ದ ವಿಧಾನವನ್ನು ಅನುಸರಿಸುತ್ತಿದ್ದರು. ಎಷ್ಟೇ ಪ್ರಯತ್ನ ಪಟ್ಟರೂ ಕೀರ್ತನಾಳಿಗೆ ಗರ್ಭ ನಿಲ್ಲುತ್ತಿರಲಿಲ್ಲ. ಅವಳಿಗೆ ಚಿಕಿತ್ಸೆ ನೀಡುತ್ತಿದ್ದ ಡಾಕ್ಟರ್ಗೆ ಏನೊಂದು ತೋಚದಂತಾಗಿತ್ತು. ತನ್ನ ಸರ್ವೀಸಿನಲ್ಲಿ ಇದೇ ಮೊದಲ ಬಾರಿಗೆ ಅವರ ಪ್ರಯತ್ನ ಮೋಸ ಮಾಡಿತ್ತು ಎಂದು ಹೇಳಿದ್ದರು. ಕೊನೆಗೆ ಯಾವುದೇ ದಾರಿಯಿಲ್ಲ ಎನಿಸಿದಾಗ ನಿಮ್ಮಿಬ್ಬರಿಗೆ ಒಂದು ಕೌನ್ಸೆಲಿಂಗ್ ಮಾಡಲಾಗುತ್ತದೆ ಎಂದು ತಿಳಿಸಿದಾಗ ಇಬ್ಬರು ಒಪ್ಪಿಕೊಂಡು ಕೌನ್ಸೆಲಿಂಗ್ಗೆ ಹಾಜರಾಗಿದ್ದರು. ನಂತರ ಅಲ್ಲಿನ ಡಾಕ್ಟರ್ ತಿಳಿಸಿದಂತೆ, ನಿಮಗೆ ಒಪ್ಪಿಗೆ ಇದ್ದರೆ ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳಿ, ಆ ಮಗುವಿಗೆ ಒಂದು ಕುಟುಂಬ ಸಿಕ್ಕಂತೆ ಆಗುತ್ತೆ, ನಿಮಗೆ ಮಕ್ಕಳಿಲ್ಲದ ಕೊರಗು ನೀಗುತ್ತೆ ಎನ್ನುವರು. ಡಾಕ್ಟರ್ರವರ ಮಾತಿಗೆ ಮೊದಲು ಬೇಡ ಎನ್ನಿಸಿದರೂ ನಂತರ ತಾವು ಮನೆಯಲ್ಲಿ ಮಾತನಾಡಿ ಒಂದು ತೀರ್ಮಾನಕ್ಕೆ ಬರುತ್ತೇವೆ ಎಂದು ಹೊರಡುವರು. ಕೀರ್ತನ ಮತ್ತು ಮನೋಹರ್ ಇಬ್ಬರ ಮನೆಯಲ್ಲೂ ಎಲ್ಲ ಮಾತುಕತೆಗಳನ್ನು ಮುಗಿಸಿ ಎಲ್ಲರಿಗೂ ಸರಿ ಎನ್ನಿಸಿ, ಹೀಗೆ ನೀವು ಇಬ್ಬರು ಕೊರಗುವುದರ ಬದಲು ಮಗು ದತ್ತು ಪಡೆದುಕೊಳ್ಳಲು ನಮಗೂ ಒಪ್ಪಿಗೆ ಇದೆ ಎನ್ನುವರು. ಕೀರ್ತನಾಳ ತಾಯಿಗೆ ಮಗುವನ್ನು ದತ್ತು ಪಡೆಯುವುದು ಯಾಕೋ ಇಷ್ಟವಾಗುತ್ತಿರಲಿಲ್ಲ. ಮೊದಲು ಕೀರ್ತನಾಳ ಒಪ್ಪಿಗೆ ಕೇಳಿಕೊ ಎಂದು ಹೇಳಿದಾಗ ಅವಳಿಗೂ ಮಗುವನ್ನು ದತ್ತು ಪಡೆದುಕೊಳ್ಳುವುದು ಸರಿ ಎನ್ನಿಸುವುದು. ಆ ದೇವರು ನನ್ನ ಒಡಲಲ್ಲಿ ಒಂದು ಮಗುವನ್ನು ನೀಡುವುದಿಲ್ಲವೇನೋ, ಆದರೂ ದತ್ತು ಪಡೆದ ಮಗುವನ್ನು ನನ್ನ ಮಗುವಿನಂತೆ ಕಾಣುತ್ತೇನೆ ಎಂದು ತೀರ್ಮಾನಿಸಿ ಮಾನಸಿಕವಾಗಿ ತಯಾರಾಗಿದ್ದಳು. ಕೊನೆಗೆ ದಂಪತಿಗಳು ದತ್ತು ಸ್ವೀಕಾರದ ನಿಯಮಗಳನ್ನೆಲ್ಲ ಕೇಳಿ ತಿಳಿದು ಅನುಸರಿಸಬೇಕಾದ ವಿಧಾನಗಳನ್ನು ಶುರು ಮಾಡುವರು. ಮೊದಲು ಒಂದು ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ಎಲ್ಲ ನಿಯಮಗಳನ್ನು ಪಾಲಿಸಿ 2 ತಿಂಗಳ ಹೆಣ್ಣು ಮಗುವನ್ನು ಖುಷಿಯಿಂದ ಇಬ್ಬರು ದತ್ತು ಸ್ವೀಕಾರ ಮಾಡುವರು. ಕಾನೂನುಬದ್ಧವಾಗಿ ದತ್ತು ಸ್ವೀಕಾರ ಪ್ರಕ್ರಿಯೆಯನ್ನು ಮುಗಿಸಿ ಮಗುವನ್ನು ಮನೆಗೆ ಕರೆದುಕೊಂಡು ಬರುವರು. ನಂತರ ಮನೆಯಲ್ಲಿ ನಾಮಕರಣದ ಶಾಸ್ತ್ರ ಮಾಡಿ ಆ ಹೆಣ್ಣು ಮಗುವಿಗೆ ಲಾಸ್ಯ ಎಂದು ಹೆಸರಿಡುವರು. ಲಾಸ್ಯಳಿಗಾಗಿ ಕೀರ್ತನ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಸದಾ ಅವಳ ಆರೈಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಳು. ಲಾಸ್ಯ ಮನೆಗೆ ಕಾಲಿಟ್ಟ ನಂತರ ಕೀರ್ತನ ತುಂಬ ಬದಲಾಗಿ ಹೋಗಿದ್ದಳು. ಯಾವಾಗಲೂ ಮಕ್ಕಳಿಲ್ಲದ ಕೊರಗಿನಿಂದಲೇ ಕಣ್ಣೀರಿಡುತ್ತಿದ್ದ ಕೀರ್ತನ ಮೊದಲ ಬಾರಿಗೆ ಎನ್ನುವಂತೆ ಯಾವಾಗಲೂ ಸಂತೋಷವಾಗಿ ಓಡಾಡಿಕೊಂಡಿರುತ್ತಿದ್ದಳು. ಮನೋಹರ್ಗಂತೂ ಕೀರ್ತನಾಳ ಸಂತೋಷವನ್ನು ನೋಡಿ ತನ್ನ ದತ್ತು ಸ್ವೀಕಾರ ಸಾರ್ಥಕ ಎನ್ನಿಸುತ್ತಿತ್ತು. ಮನೋಹರ್ ಕೂಡ ಲಾಸ್ಯಾಳನ್ನು ತುಂಬ ಮುದ್ದು ಮಾಡುತ್ತಿದ್ದ. ಲಾಸ್ಯ ಮಕ್ಕಳಿಲ್ಲದ ಕೊರಗಲ್ಲೂ ದೂರ ಮಾಡಿ ಆ ದಂಪತಿಗಳಿಗೆ ಸಂತೋಷವನ್ನೇ ಉಣಬಡಿಸಿದ್ದಳು. ಅವಳ ಒಂದೊಂದು ಆಟಗಳು, ತೊದಲು ನುಡಿಗಳು, ಪುಟ್ಟ ಪುಟ್ಟ ಹೆಜ್ಜೆಯನ್ನಿಡುತ್ತಾ ಕೀಟಲೆ ಮಾಡುವ ಅವಳ ಆ ಪರಿಯನ್ನು ನೋಡಿ ಇಬ್ಬರು ಸಂತೋಷದಿಂದ ಮಿಂದಿದ್ದರು. ತಮಗೆ ಮಕ್ಕಳಾಗುವುದಿಲ್ಲ ಎಂಬ ಬೇಸರವನ್ನು ಒಮ್ಮೆಯೂ ಮನಸ್ಸಿನಲ್ಲಿ ಬಾರದಂತೆ ಲಾಸ್ಯ ಅವರನ್ನು ಆವರಿಸಿಕೊಂಡಿದ್ದಳು. ಅವರ ಜೀವನದಲ್ಲಿ ಲಾಸ್ಯ ಬಂದ ನಂತರ ಮನೋಹರ್ಗೆ ಪ್ರಮೋಷನ್ ಆಗಿ ಮ್ಯಾನೇಜರ್ ಹುದ್ದೆ ಅಲಂಕರಿಸಿದ್ದ. ಹುದ್ದೆಗೆ ತಕ್ಕ ಸಂಬಳವನ್ನು ಪಡೆಯುತ್ತಿದ್ದ. ಕೀರ್ತನಾ ಕೆಲಸಕ್ಕೆ ರಾಜೀನಾಮೆ ನೀಡಿದ್ದರೂ ಸಹ ಅವನೊಬ್ಬನ ದುಡಿಮೆಯಲ್ಲಿ ಅವರಿಬ್ಬರು ಚೆನ್ನಾಗಿ ಜೀವನ ನಡೆಸುತ್ತಿದ್ದರು. ನಂತರ ಮನೋಹರ್ ತನ್ನದೇ ಆದ ಒಂದು ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದ. ನೋಡ ನೋಡುತ್ತಿದ್ದಂತೆ ಅವರ ಜೀವನವೇ ಬದಲಾಗಿ ಹೋಗಿತ್ತು. ಲಾಸ್ಯಳಿಗೆ 3 ವರ್ಷವಾಗುತ್ತಲೇ ಮನೋಹರ್ ಉನ್ನತ ಸ್ಥಾನಕ್ಕೆ ಬೆಳೆದಿದ್ದ. ಅವರ ಕನಸಿನ ಮನೆ ಮತ್ತು ಕಾರ್ ಎಲ್ಲವೂ ಈಗ ನನಸಾಗಿತ್ತು. ಒಟ್ಟಿನಲ್ಲಿ ಲಾಸ್ಯ ಕಾಲಿಡುತ್ತಲೇ ಅವರ ಜೀವನ ಸಂತೋಷದಿಂದ ತೇಲಾಡುತ್ತಿತ್ತು.
ಹೀಗಿರುವಾಗಲೇ ಒಂದು ದಿನ ಕೀರ್ತನಾಳಿಗೆ ಬೆಳಗ್ಗಿನ ಸಮಯ ತಲೆ ಸುತ್ತಿ ಬಿದ್ದಿದ್ದಳು. ಮನೋಹರ್ ಆಫೀಸಿಗೆ ಹೋಗಿಲ್ಲದಿದ್ದರಿಂದ ಅವಳನ್ನು ಮತ್ತು ಮಗುವನ್ನು ಕರೆದುಕೊಂಡು ಸೀದಾ ಆಸ್ಪತ್ರೆಗೆ ತೆರಳಿದ್ದನು. ಕೀರ್ತನ ತುಂಬ ನಿತ್ರಾಣಗೊಂಡಿದ್ದಳು. ಆಸ್ಪತ್ರೆಯಲ್ಲಿ ಎಲ್ಲ ಚಿಕಿತ್ಸೆ ಕೊಡಿಸಿದ ನಂತರ ಡಾಕ್ಟರ್ ಮನೋಹರ್ರನ್ನು ಕರೆದು, ಕಂಗ್ರಾಚುಲೇಷನ್, ನಿಮ್ಮ ಹೆಂಡತಿ ಗರ್ಭಿಣಿಯಾಗಿದ್ದಾರೆ ಎಂದು ತಿಳಿಸಿದಾಗ ಮನೋಹರ್ಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ನಂತರ ಈ ಮಾತುಗಳನ್ನು ಕೀರ್ತನಾಳಿಗೆ ತಿಳಿಸಿದಾಗ ಅವಳಿಗೆ ನಿಜಕ್ಕೂ ತಾನು ಗರ್ಭಿಣಿಯಾ ಎಂದು ಅನ್ನಿಸತೊಡಗಿತ್ತು. ತನ್ನ ಬರಡಾದ ಒಡಲಲ್ಲಿ ಎಂದಿಗೂ ಒಂದು ಮಗುವನ್ನು ಕಾಣಲಾರೆ ಎಂದುಕೊಂಡಿದ್ದ ಅವಳಿಗೆ ಲಾಸ್ಯಳ ಆಗಮನದಿಂದ ತಾನು ಗರ್ಭಿಣಿಯಾಗುತ್ತಿದ್ದೇನೆ ಎಂದು ತಿಳಿದು ಅವಳನ್ನು ಎತ್ತಿ ಮುದ್ದಾಡುವರು. ನಂತರ ಅದೇ ಸಂತೋಷದಲ್ಲಿ ಮನೆಗೆ ಬಂದು ಇಬ್ಬರ ತಂದೆ ತಾಯಿಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದಾಗ ಅವರು ತುಂಬ ಸಂತೋಷ ಪಡುವರು. ಕೀರ್ತನಾಳ ತಾಯಿಗೆ ಸಂತೋಷದಿಂದ ಕುಣಿದಾಡಬೇಕು ಎಂದು ಅನ್ನಿಸುತ್ತಿತ್ತು. ಕೊನೆಗೂ ನನ್ನ ಮಗಳ ಒಡಲಲ್ಲಿ ಮಗುವನ್ನು ನೀಡಿದ್ದಕ್ಕೆ ದೇವರಿಗೆ ಕೃತಜ್ಞತೆ ತಿಳಿಸುವಳು. ಕೀರ್ತನಾಳಿಗೆ 3 ತಿಂಗಳಾಗುವಷ್ಟರಲ್ಲಿ ಒಬ್ಬಳಿಗೆ ಕಷ್ಟವಾಗುತ್ತದೆ, ಈ ಸಮಯದಲ್ಲಿ ತುಂಬ ವಿಶ್ರಾಂತಿ ಬೇಕೆಂದು ಡಾಕ್ಟರ್ ಹೇಳಿದ ಕಾರಣಕ್ಕೆ ಅವಳ ತಾಯಿ ಮನೆಗೆ ಬಂದು ಅವಳ ಆರೈಕೆಯಲ್ಲಿ ತೊಡಗಿದ್ದರು. ಕೀರ್ತನಾಳಿಗೆ ವಿಶ್ರಾಂತಿಯ ಅವಶ್ಯಕತೆ ಇರುವುದರಿಂದ ಮಗುವನ್ನು ತಾನು ನೋಡಿಕೊಳ್ಳುತ್ತೇನೆ ಎಂದು ಕೀರ್ತನಾಳ ತಾಯಿ ಪಂಕಜ ಲಾಸ್ಯಾಳನ್ನು ನೋಡಿಕೊಳ್ಳುತ್ತಿದ್ದರು. ಲಾಸ್ಯ ಸ್ವಲ್ಪ ತುಂಟಿಯಾಗಿದ್ದರಿಂದ ಅವರಿಗೆ ಯಾಕೋ ಅವಳ ತುಂಟತನ ಇಷ್ಟವಾಗುತ್ತಿರಲಿಲ್ಲ. ಮನೋಹರ್ ಆಫೀಸಿಗೆ ಹೊರಟು ಹೋಗುತ್ತಿದ್ದ. ಕೀರ್ತನ ಆಯಾಸದ ಕಾರಣ ನಿದ್ದೆ ಮಾಡಿದ ಸಮಯದಲ್ಲಿ ಸರಿಯಾದ ಸಮಯಕ್ಕೆ ಊಟವನ್ನೂ ನೀಡದೆ ಪಂಕಜ ಸತಾಯಿಸುತ್ತಿದ್ದರು. ಸಣ್ಣ ಮಗುವೆಂದು ಪರಿಗಣಿಸದೆ ಯಾರಿಗೂ ತಿಳಿಯದಂತೆ ತೊಂದರೆ ನೀಡುತ್ತಿದ್ದರು. ಇದಾವುದು ಆ ಮುಗ್ಧ ಮಗುವಿಗೆ ತಿಳಿಯುತ್ತಿರಲಿಲ್ಲ. ಹಸಿವು ಎಂದು ತುಂಬ ಅಳುತ್ತಿತ್ತು. ನನ್ನ ಮಗಳಿಗೆ ಈಗ ನಿನ್ನ ಅವಶ್ಯಕತೆ ಇಲ್ಲ, ಅವಳ ಒಡಲಲ್ಲಿ ಅವಳದೇ ರಕ್ತ ಹಂಚಿಕೊಂಡು ಮುಂದಕ್ಕೆ ನನ್ನ ರಾಜಕುಮಾರ ಹುಟ್ಟಲಿದ್ದಾನೆ ಎಂದುಕೊಳ್ಳುತ್ತಾ ಆ ಮಗುವಿಗೆ ಬೇಕಾದ ಯಾವ ಆರೈಕೆಯನ್ನು ಮಾಡುತ್ತಿರಲಿಲ್ಲ. ಲಾಸ್ಯಾಳ ಅಳುವನ್ನು ನೋಡಿ ಕೀರ್ತನ ಏನಾಯಿತೆಂದು ತಾಯಿಯ ಬಳಿ ಕೇಳಿದಾಗ, ನೀವಿಬ್ಬರೂ ಮುದ್ದು ಮಾಡಿ ಅವಳಿಗೆ ಊಟ ಮಾಡಲೇ ತಿಳಿಯುವುದಿಲ್ಲ ಎಂದು ಕೋಪ ನಟಿಸುತ್ತಿದ್ದರು. ಮೊದಲಿಗೆ ಕೀರ್ತನ ಇದೆಲ್ಲವನ್ನು ಸಾಮಾನ್ಯ ಎಂದು ಪರಿಗಣಿಸುತ್ತಿದ್ದಳು. ನಂತರದ ದಿನಗಳಲ್ಲಿ ಲಾಸ್ಯ ತುಂಬ ಭಯದ ವಾತಾವರಣದಲ್ಲಿ ಬೆಳೆಯುತ್ತಿರುವಂತೆ ತೋರುತ್ತಿದ್ದಳು. ಯಾರನ್ನು ಕಂಡರೂ ಭಯಪಡುತ್ತಿದ್ದಳು. ಮನೋಹರ್ಗೂ ಲಾಸ್ಯಾಳ ಈ ಬೆಳವಣಿಗೆಯಿಂದ ತಲೆಬಿಸಿಯಾಗತೊಡಗಿತ್ತು. ಮನೆಗೆ ಯಾರು ನೆಂಟರು ಬಂದರೂ ಅವರ ಬಳಿಗೆ ಹೋಗಲು ಹೆದರುತ್ತಿದ್ದಳು.
ಮೊದಲೆಲ್ಲ ಲಾಸ್ಯ ಹೀಗೆ ವರ್ತಿಸುತ್ತಿರಲಿಲ್ಲ. ಮನೋಹರ್ ಆಫೀಸಿಗೆ ಹೋದಾಗ ಮತ್ತು ಕೀರ್ತನ ನಿದ್ದೆ ಮಾಡುತ್ತಿರುವುದನ್ನು ಮನಗಂಡು ಪಂಕಜ ಆ ರೀತಿಯಲ್ಲಿ ಲಾಸ್ಯಾಳನ್ನು ಹೊಡೆದು ಬಡೆದು ಹಿಂಸೆ ನೀಡುತ್ತಿದ್ದರು. ಲಾಸ್ಯ ಸಣ್ಣ ಮಗುವಾಗಿದ್ದರಿಂದ ತಾಯಿಯೊಂದಿಗೆ ಏನು ತಾನೇ ಹೇಳಿಯಾಳು. ಹೀಗೆ ದಿನ ಕಳೆಯುತ್ತಿದ್ದಂತೆ ಒಂದು ದಿನ ಕೀರ್ತನಾಳಿಗೆ ಹೆರಿಗೆ ನೋವು ಪ್ರಾರಂಭವಾಗಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡುವಳು. ಪಂಕಜರವರು ಗಂಡು ಮಗುವಾಗುವುದೆಂಬ ಆಸೆಯಲ್ಲಿದ್ದವರಿಗೆ ಹೆಣ್ಣು ಮಗು ಸಂತೋಷ ತರಲಿಲ್ಲವಾದರೂ ಕೀರ್ತನಾಳ ಸ್ವಂತ ರಕ್ತದಲ್ಲಿ ಹುಟ್ಟಿದ ಮಗು ಎಂದು ನೆಮ್ಮದಿ ಪಟ್ಟುಕೊಂಡಿದ್ದರು. ನಂತರದ ದಿನಗಳಲ್ಲಿ ಕೀರ್ತನಾಳಿಗೆ ಸಣ್ಣ ಸಂಶಯ ಬಂದು ಒಂದು ದಿನ ತಾಯಿ ರೂಮಿಗೆ ಬಂದಾಗ ನಿದ್ದೆ ಮಾಡುತ್ತಿರುವಂತೆ ನಟಿಸುತ್ತಿದ್ದಳು. ಹೀಗೆ ಕೀರ್ತನ ನಿದ್ದೆ ಮಾಡಿದ್ದ ಸಮಯದಲ್ಲಿ ಪಂಕಜರವರು ಲಾಸ್ಯ ತೊದಲು ಮಾತುಗಳಿಂದ ತನಗೆ ಹೊಟ್ಟೆ ಹಸಿವಾಗುತ್ತಿದೆ ಎಂದು ಕೇಳುವಾಗ ಪಂಕಜ ಏನೊಂದು ಆಹಾರ ನೀಡದೆ ಸತಾಯಿಸಿದ್ದಳು. ಇದನ್ನೆಲ್ಲ ಮರೆಯಲ್ಲಿ ನೋಡಿ ಕೀರ್ತನ ನಿಜಕ್ಕೂ ಆಶ್ಚರ್ಯಗೊಂಡಳು. ಕೊನೆಗೆ ಮಗು ಹೊಟ್ಟೆ ಹಸಿವಿನಿಂದ ಅಳಲು ಶುರು ಮಾಡಿದಾಗ ಮಗುವಿಗೆ ಸರಿಯಾಗಿ ಪೆಟ್ಟು ನೀಡುವರು. ಇದನ್ನೆಲ್ಲ ನೋಡಿದ ಕೀರ್ತನಾಳಿಗೆ ಈಗ ಎಲ್ಲವೂ ಮನದಟ್ಟಾಗಿತ್ತು. ಅದನ್ನೆಲ್ಲ ತನ್ನ ಮೊಬೈಲಿನಲ್ಲಿ ವಿಡಿಯೋ ಮಾಡಿಕೊಂಡು ಏನೊಂದು ಮಾತನಾಡದೆ ಸಂಜೆ ಮನೋಹರ್ ಬಂದಾಗ ಅದನ್ನು ಅವನಿಗೆ ತೋರಿಸುವಳು. ಮನೋಹರ್ಗೆ ಬಂದ ಕೋಪಕ್ಕೆ ಪಂಕಜರವರನ್ನು ಸರಿಯಾಗಿ ಬೈದನು. ಆದರೂ ಪಂಕಜ ಸೋಲದೆ ಕೀರ್ತನಾಳಿಗೆ ತಲೆ ಕೆಟ್ಟಿದೆ, ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡುತ್ತಿದ್ದಾಳೆ ಎನ್ನುವಾಗ ಅವರು ಮಾಡಿಕೊಂಡಿದ್ದ ವಿಡಿಯೋವನ್ನು ತೋರಿಸಿದಾಗ ಪಂಕಜ ಏನೊಂದು ಮಾತನಾಡದೆ ತಪ್ಪಿತಸ್ಥ ಭಾವದಲ್ಲಿ ನಿಲ್ಲುವರು. ಮುಂದೆ ತಾನೆಂದೂ ಈ ರೀತಿ ತಪ್ಪು ಮಾಡುವುದಿಲ್ಲ ಎಂದು ಪರಿಪರಿಯಾಗಿ ಕೇಳಿಕೊಂಡರೂ ಮನೋಹರ್ ಮತ್ತು ಕೀರ್ತನ ಅವರನ್ನು ಮನೆಯಲ್ಲಿ ಇರಿಸಿಕೊಳ್ಳಲು ಕೇಳುವುದೇ ಇಲ್ಲ. ನೀವು ಮಾಡಿರುವ ತಪ್ಪಿಗೆ ಇಲ್ಲಿಂದ ಹೊರಡಿ, ಇನ್ನು ಯಾವುದೇ ಒಳ್ಳೆಯ ಕಾರ್ಯವಿದ್ದರೂ ನೀವು ಇಲ್ಲಿಗೆ ಬರಬೇಡಿ ಎನ್ನುತ್ತಾ ಅವರ ಲಗೇಜು ಸಮೇತ ಮನೋಹರ್ ಅವರನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರುವನು. ನಂತರ ಇಬ್ಬರು ದಂಪತಿಗಳು ಲಾಸ್ಯಳನ್ನು ಅಪ್ಪಿಕೊಂಡು ಅಳುವರು. ಅವರ ಈ ಕಾರಣಕ್ಕಾಗಿ ಮಗು ತುಂಬ ಹೆದರಿಕೊಂಡಿತ್ತು. ಸ್ವಲ್ಪ ಕೀಟಲೆ ಮಾಡಿದರೆ ಸಾಕು ಪಂಕಜರವರು ಒಡೆದು ಬಡೆದು ಮಾಡುತ್ತಿದ್ದರು. ಇದರಿಂದಲೇ ಲಾಸ್ಯ ತುಂಬ ಭಯಪಟ್ಟಿದ್ದಳು. ಅಯ್ಯೋ ನನ್ನ ಕಂದ, ನೀನೇ ನಮ್ಮ ಸರ್ವಸ್ವ, ನಮ್ಮ ಒಂದು ಸಣ್ಣ ಎಚ್ಚರ ತಪ್ಪಿನಿಂದ ನೀನು ಈ ರೀತಿ ಕಷ್ಟಪಟ್ಟಿರುವೆಯಲ್ಲ ಎಂದು ಕಣ್ಣೀರಿಡುವರು. ನಂತರದ ದಿನಗಳಲ್ಲಿ ಮನೋಹರ್ ಕೂಡ ಸ್ವಲ್ಪ ಸಮಯ ಆಫೀಸ್ಗೆ ರಜೆ ಹಾಕಿ ಮನೆಯಲ್ಲಿಯೇ ತನ್ನ ಹೆಂಡತಿ ಮಗುವಿನ ಆರೈಕೆಯಲ್ಲಿ ತೊಡಗಿಕೊಳ್ಳುವನು.
ನಮ್ಮ ಜೀವನ ರೂಪಿಸಲು ನಮಗೆ ಯಾರ ಅವಶ್ಯಕತೆಯೂ ಇಲ್ಲ. ಲಾಸ್ಯ, ನೀ ತಂದ ಪುಣ್ಯದಿಂದಲೇ ನಾವು ಬದುಕಿನಲ್ಲಿ ಸಂತೋಷ ಕಂಡಿರುವುದು ಮಗಳೇ. ನಮ್ಮ ಬದುಕಿನಲ್ಲಿ ಆಸ್ತಿ ಅಂತಸ್ತು ಅಷ್ಟೆಲ್ಲ ಯಾಕೆ, ನಮಗೆ ಪುಟ್ಟ ಮಗು ಬಂದಿರುವುದು ಸಹ ಎಲ್ಲ ನಮ್ಮ ಲಾಸ್ಯಾಳ ಕಾಲುಗುಣದಿಂದಲೇ. ಇಂದಿಗೂ ನಿನ್ನನ್ನು ನಾವು ಯಾವುದೇ ಕಾರಣಕ್ಕೂ ದೂರ ಮಾಡಿಕೊಳ್ಳುವುದಿಲ್ಲ ಮಗಳೇ ಎಂದು ಅಪ್ಪಿಕೊಳ್ಳುವನು ಮನೋಹರ್. ಮುಗಿಯಿತು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.